Hey guys, welcome back to my channel. ಇವತ್ತು ನಾನು ಎಲ್ಲಿ ಹೊಂಟೀನಿಯಪ್ಪ ಅಂತ ನಿಮ್ಗೆ ತಮ್ಮನೇಲಿ ನೋಡಿ ಗೊತ್ತಾಗಿರ್ತೈತಿ. ಹೌದು, ನನ್ನ ಹೇರ್ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಂಡು ಬರ್ಬೇಕಂತ ಹೊಂಟಿದ್ದೆ. ಸೊ ಚಲೋ ಹ್ಯಾಂಗಿರ್ತೈತಿ ನೋಡ್ಕೊಂಡು ಬರೋಣ ಅಂತ.
ಹಲೋ ಹಲೋ, ನನಗೆ ಹೇರ್ ಹೇರ್ ಕಟ್ ಮಾಡೋದಿತ್ತು. ಆಯ್ತು ತಗೋರಿ. ಹೇರ್ ಕಟ್ ಯಾವ ಥರ ಬೇಕಾಗಿತ್ತು? ಯಾವ್ದು ನಮ್ಗೆ ಯಾವ ಥರ ಸೂಟ್ ಆಗ್ತೈತಿ? ಫೆದರ್ ತಗೋರಿ, ಚೆನ್ನಾಗಾಗುತ್ತೆ. ಫ್ರಂಟ್ನು ಬರುತ್ತೆ, ಆಮೇಲೆ ಬಾನ್ಸಿನೂ ಕಾಣುತ್ತೆ, ಆಮೇಲೆ ಲೇಯರ್ನು ಚೆನ್ನಾಗಿ ಬರುತ್ತೆ.
ನನ್ನ ಹೇರ್ ಅಂತೂ ಫುಲ್ ಡ್ಯಾಮೇಜ್ ಆಗಿತ್ತು. ಸೊ ಚಲೋ ನೋಡೋಣ ಯಾವ ಥರ ಟ್ರೀಟ್ ಮಾಡ್ತಾರಂತ. ಇವಾಗ ಹೇರ್ ಕಟ್ ಜೊತೆ ಹೇರ್ ವಾಶು ಇನ್ಕ್ಲೂಡ್ ಇರ್ತೈತಿ. ಸೊ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೆ, ಬಟ್ ಸ್ಟಿಲ್ ಅವರು ಇಲ್ಲ ಮೇಡಮ್ ನಮ್ಮ ಪ್ರೊಸೀಜರ್ ಫಾಲೋ ಮಾಡಬೇಕು ಅಂದರು. ಸೊ ಅದಕ್ಕೆ why not ಅಂತ ಹೇಳಿದೆ. ಸೊ ಮತ್ತೆ ಇನ್ನೊಂದು ಸರಿ ನನ್ನ ಹೇರ್ ಬಾತ್ ಮಾಡ್ಸಾತ್ರು. ಸೊ ನೋಡ್ಬೋದು ಈ ಥರ ಎಲ್ಲ ಪ್ರೊಫೆಷ್ನಲ್ ಎಲ್ಲ ಲೋರಿಯಾಲ್ದು ಯೂಸ್ ಮಾಡಿದ್ರು, ಶಾಂಪೂ ಆಗಲಿ ಹೇರ್ ಮಾಸ್ಕ್ ಆಗಲಿ. ಮತ್ತು ಈ ಥರ ಚೆಂದಾಗಿ ಮಸಾಜ್ ಮಾಡಿ ಹೇರ್ ವಾಶ್ ಮಾಡಿದರು. ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಈ ಥರ ಟವಲಿಂದ ರ್ಯಾಪ್ ಮಾಡಿ ಹೇರ್ ಡ್ರೈ ಮಾಡಿ ಅದಾದಮೇಲೆ ನನ್ನ ಹೇರ್ ಸ್ಟೈಲಿಂಗ್ ಸ್ಟಾರ್ಟ್ ಆಯಿತು.
ವಾಲ್ಯೂಮ್ ಜಾಸ್ತಿ ಮಾಡೋಣ.
ಸೊ ಜಲ್ದಿ ಕ್ವಿಕ್ಕಾಗಿ ಮಾಡಿದರು. ಚಲೋ ಅನ್ಸ್ತು ನನಗಿಲ್ಲಿ ಸರ್ವಿಸ್. ಮತ್ತು ಯಾರೆಲ್ಲ ನಮ್ಮ ಬಿಜಾಪುರದಾಗಿದ್ದೀರಿ ಒಂದು ಸರಿ ಇಲ್ಲಿ ಹೋಗಿ ವಿಸಿಟ್ ಮಾಡಿರಿ, ಚಲೋ ಐತಿ. ಮತ್ತು ಇವ್ರ ಹೇರ್ ಸ್ಟೈಲಿಸ್ಟ್ ಅದಲ್ಲ, ಹೇರ್ ಡ್ರೆಸ್ಸರ್, ಅವರು ಚಲೋ ತೆಗೆ ಟ್ರೀಟ್ ಮಾಡಿದರು. ಸೊ ನಂಗೆ ಚಲೋ ಅನ್ನಿಸ್ತು ಇವ್ರ service. So finally hair cut ಆಯಿತು. ಇವಾಗ ಹೇರ್ ಸೆಟ್ ಮಾಡಕತ್ತಿದ್ರು. ಸೊ ಪೇಷನ್ಸ್ಲಿ ಮಾಡಿದರು, ಹಾಗೆ ನಾನು ವಿಡಿಯೋ ಮಾಡೋಕ್ಕೆ ಅಲೌ ಮಾಡಿದರು. ಸೊ ನೋಡಿರಿ ಫೈನಲ್ ಯಾವ ಥರ ಐತಿ ನನ್ನ ಹೇರ್ ಟ್ರಾನ್ಸ್ಫಾರ್ಮೇಷನ್ ಅಂತ. ಸೊ ನನಗಂತೂ ಭಾಳ ಇಷ್ಟ ಆಯಿತು. ಆಮೇಲೆ ನನಗಿದು ಸೂಟ್ ಕೂಡ ಆಯ್ತು ಅನ್ಕೋತೀನಿ. ಮತ್ತು ಭಾಳ ದಿನ ಆಗಿತ್ತು ನಾನು ಯೋಚನೆ ಮಾಡಕತ್ತೆ ಹೇರ್ ಒಂದು ಸ್ವಲ್ಪ ಚೇಂಜ್ ಮಾಡ್ಬೇಕು ಲುಕ್ ಅಂಥೇಳಿ. So this is how it looks final ಆಗಿ ಈ ಥರ ಆಯ್ತು ನೋಡ್ರಿ ಹೇರ್ ಕಟ್ಟು. ನಿಮಗೂ ಇಷ್ಟ ಆಯ್ತಲ್ಲ? ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಸ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಸೊ ನೋಡಿರಿ ಫ್ರೆಂಡ್ಸ್, ಹೆಂಗಾಯ್ತು ನನ್ನ ಫೈನಲ್ ಲುಕ್? ಚಲೋ ಅನ್ಸಕತ್ತೈತಲ್ಲ? ನನಗಂತೂ ಭಾಳ ಖುಷಿ ಆಯಿತು, ಭಾಳ ಇಷ್ಟ ಆಯಿತು. ಯಾಕಂದ್ರೆ ಒಂದೇ ಥರ ಹೇರ್ ಸ್ಟೈಲ್ ಮಾಡಿ ಮಾಡಿ ಭಾಳ ಬೋರ್ ಆಗಿತ್ತು. ಸೊ ಹೀಗೆ ಚೇಂಜಸ್ ಮಾಡ್ಕೋತಾ ಇದ್ರೆ ನಮಗೂ ಒಂಥರ ಫ್ರೆಶ್ ಫೀಲ್ ಆಗ್ತೈತಿ, ಒಂಥರ ಚಂದ ಅನ್ನಿಸ್ತೈತಲ್ಲ. ಸೊ ಹಿಂಗಿತ್ತು ನೋಡಿರಿ ನನ್ನ ಹೇರ್ ಟ್ರಾನ್ಸ್ಫಾರ್ಮೇಷನ್ ವಿಡಿಯೋ.
ಸೊ ಗೈಸ್, ಹೆಂಗಿತ್ತು ನೋಡ್ರಿ ಹೇರ್ ಕಟ್. ಫುಲ್ ಚೇಂಜ್ ಆಯ್ತು, ಲುಕ್ನು ಚೇಂಜ್ ಆಯ್ತು ನೋಡ್ರಿ ಫೇಸಿಂದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗಿತ್ತು ನನ್ನ ಹೇರ್ ಟ್ರಾನ್ಸ್ಫಾರ್ಮೇಷನ್? I hope ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಸೊ ನೋಡ್ರಿ, ಈಗ ಮನೆಗೆ ಹೊಂಟೀವಿ. ಸ್ವಲ್ಪ ನಮ್ಮ ಅಂಕಲ್ ಮನೆಗೆ ಇಷ್ಟು ಹೋಗಿ ಬರೋದದ, ನಾಳೆ ಕೆಲವೊಂದು ಪ್ಲ್ಯಾನ್ಸ್ ಅದ. ಸೊ ಹೊಂಟೀವಿ. ಅದೇನೋ ಗೊತ್ತಿಲ್ಲಪ್ಪ, ಹೇರ್ ಸ್ಟೈಲ್ ಮಾಡಿದ ದಿನ ಅಂತೂ ಫುಲ್ಲು ನಾನೇ ರಾಣಿ ಅನಿಸ್ಬಿಡ್ತೈತಿ. ನಿಮಗೂ ಹಂಗೆ ಅನಿಸ್ತೈತಿ ಮತ್ತೆ? I just love with my hair transformation. ನಡ್ರಿ, ಮನೆಗೆ ಹೋದ್ಮೇಲೆ ಮನ್ಯಾಗಿನವ್ರ ರಿಯಾಕ್ಷನ್ ಹೆಂಗಿರ್ತೈತೆ ನೋಡೋಣ. How ಅಮ್ಮ is looking?
ಚುಪ್ಪಡಿ.
ಹಾ,
ಚುಪ್ಪಡಿ.
ಸೂಪರ್. Thank you ಚಿನ್ನ.
ಈಗ ನನ್ನ ಕೈಯಾಗ ನೋಡಕತ್ತದು ಇದು ಒರಿಜಿನಲ್ ಫ್ಲವರ್ ಅಂದ್ಕೊಂಡಿರಿ. ಇಲ್ಲ ಇಲ್ಲ, ಇದು ಆರ್ಟಿಫಿಷಿಯಲ್ಲು ಹ್ಯಾಂಡ್ ಮೇಡ್ ಫ್ಲವರ್ಸ್. ಇದು ಇದು ಕ್ಲಾತಿನ ಮಾಡ್ತಾರೆ. ನಮ್ಮ ಅಂಟಿ ಇದನ್ನು ಕೈಯಿಂದ ಮಾಡಿ ಕೊಡ್ತಾರೆ. ಸೊ ಮಾರ್ಕೆಟ್ದಾಗೂ ಸಿಗ್ತಾವೆ, ಬಟ್ ಕ್ವಾಲಿಟಿ ವೈಸ್ ಅಷ್ಟು ಇರಂಗಿಲ್ಲ, ಲೆಂತ್ ವೈಸು ಇರಂಗಿಲ್ಲ. ಸೊ ಯಾರಿಗೆಲ್ಲ ನಿಮ್ಗೆ ಈ ಥರ ಫ್ಲವರ್ ಬೇಕಂದ್ರೆ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ನಿಮ್ಗೆ ತರಿಸ್ಕೊಡ್ತೀನಂತ. ಹೆಂಗೆ ಕಾಣಿಸ್ತಾವೆ ನೋಡಿರಿ, ಫುಲ್ ಒರಿಜಿನಲ್ ಮ್ಯಾಲೆ ತಲೆಗೆ ಹೊಡೆದಂಗೆ ಅದಾವಲ್ಲ. ನಂಗಂತೂ ಭಾಳ ಇಷ್ಟ ಆಯಿತು. ಆಮೇಲೆ ನಿಮ್ಗೆ ಬೇಕಿದ್ರೆ ಹೇಳ್ರಿ, ನಾನು ನಿಮ್ಗೆ ತರಿಸ್ಕೊಡ್ತೀನಿ. ಈ ಥರ ಐತಿ, ಲಾಂಗ್ನೂ ಅದಾವು ಮತ್ತು ಕ್ವಾಲಿಟಿ ವೈಸು ಚಲೋ ಅದಾವು. ನೋಡಿರಿ ಹೆಂಗೈತಿ ನನ್ನ ಫೈನಲ್ ಲುಕ್. ಮತ್ತು ನಾನು ಅವ್ರ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋದು ನೆನಪಾದೆ, ಯಾಕಂದ್ರೆ ನಾವು ನೆಕ್ಸ್ಟ್ ಡೇ ಎಲ್ಲೋ ಹೋಗೋ ಪ್ಲ್ಯಾನ್ ಇತ್ತು. ಆ ವಿಡಿಯೋನು ಜಲ್ದಿ ಬರ್ತೈತಿ, ಯಾವ ವಿಡಿಯೋ ಅಂತ ವೇಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Take care, bye everyone.